ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಕೇಂದ್ರ ಚುನಾವಣಾ ಆಯೋಗ, ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿಯ ಸಹಯೋಗದಲ್ಲಿ ಚಿತ್ರದುರ್ಗ ನಗರದ ವಿವಿಧೆಡೆ ನಿನ್ನೆ ಬೀದಿ ನಾಟಕದ ಮೂಲಕ ಕಡ್ಡಾಯ ಮತದಾನ ಕುರಿತು ಜಾಗೃತಿ ಕಾರ್ಯಕ್ರಮ ನಡೆಯಿತು. ಹೊಸದುರ್ಗದ ಸರ್ವಕಲಾ ತಂಡದ ಕಲಾವಿದರು ಇಲ್ಲಿನ ಐತಿಹಾಸಿಕ ಚಿತ್ರದುರ್ಗ ಕೋಟೆ ಮುಂಭಾಗ, ರಂಗಯ್ಯನ ಬಾಗಿಲು, ಸ್ಟೇಡಿಯಂ, ಬಸ್ ನಿಲ್ದಾಣಗಳಲ್ಲಿ ಬೀದಿ ನಾಟಕದ ಮೂಲಕ ಮತದಾನದ ಜಾಗೃತಿ ಮೂಡಿಸಿದರು.
ಒಳ್ಳೆಯ ನಾಯಕರನ್ನು ಆರ್ಸಿರೋ, ಮತದಾನ ಮಾಡಿ.
ಇದರಲ್ಲಿ ಏನಪ್ಪಾ ಅಂತಂದ್ರೆ, ಒಂದು ಹದಿನೆಂಟು ವರ್ಷ ತುಂಬಿದ ಎಲ್ಲರೂ ಕೂಡ ಮತದಾನ ಮಾಡೋದಕ್ಕೆ ಸಹಕಾರಿಯಾಗುವಂತಹ ಒಂದು ಚಿಕ್ಕದಾದಂತಹ ಒಂದು ಸ್ಕಿಟ್ ಇದೆ.
ದೂರದರ್ಶನದೊಂದಿಗೆ ಜಿಲ್ಲಾ ಸ್ವೀಪ್ ಸಮಿತಿ ಸಂಯೋಜಕಿ ಎಂ ಸುಷ್ಮಾರಾಣಿ, ಸರ್ವಕಲಾ ತಂಡದವರು ಬೀದಿ ನಾಟಕದ ಮೂಲಕ ಮತದಾರರಿಗೆ ಯಾವುದೇ ಆಮಿಷಕ್ಕೆ ಒಳಗಾಗದೆ ನೈತಿಕ ಮತದಾನ ಮಾಡುವಂತೆ ಸಂದೇಶ ನೀಡಿದರು ಎಂದು ತಿಳಿಸಿದರು.
ಮೆಸೇಜ್ ಅನ್ನ ಕೂಡ ಇದರಲ್ಲಿ ಕೊಡಲಾಗ್ತಿದೆ. ಇನ್ನೊಂದು ಅರ್ಬನೋಪತಿ, ಗ್ರಾಮೀಣ ಪ್ರದೇಶಗಳಿಗೆ ಹೋಲಿಸಿದ್ರೆ ನಗರ ಪ್ರದೇಶಗಳಲ್ಲಿ ಕಡಿಮೆ ಮತದಾನ ಆಗಿರೋದು ಕಂಡು ಬರ್ತಿದೆ ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರ ಪಾರ್ಲಿಮೆಂಟರಿ ಲೋಕಸಭಾ ಚುನಾವಣೆಯಲ್ಲಿ. ಅದಕ್ಕಾಗಿ ನಗರ ವ್ಯಾಪ್ತಿಯಲ್ಲಿ ಹೆಚ್ಚೆಚ್ಚು ಜನಸಂದಣಿ ಇರುವಂತಹ ಪ್ರದೇಶಗಳಲ್ಲಿ ಈ ಒಂದು ತಂಡ ಸಂಚರಿಸಿ ಇವರಿಗೆ ಜಾಗೃತಿಯನ್ನ ಮೂಡಿಸಲು ಸಹಕಾರಿಯಾಗಲಿದೆ.
ಪಟ್ಟಣಗಳಲ್ಲಿ ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ,
ಸರ್ವಕಲಾ ತಂಡದ ನಾಗರಾಜ್, ಹಣ ಆಮಿಷಕ್ಕೆ ಬಲಿಯಾಗದೆ ಮತದಾನ ಮಾಡುವಂತೆ ಬೀದಿ ನಾಟಕದ ಮೂಲಕ ಮತದಾರರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಅದ್ರ ಬಗ್ಗೆ ಜಾಗೃತಿಯನ್ನ ಮೂಡಿಸ್ತಕ್ಕಂತ ಒಂದು ಸ್ಕಿಟ್ ಅನ್ನ ಮಾಡ್ತಾ ಇದೀವಿ. ಹಾಗೇನೆ ಮತದಾನ ಮಾಡ್ಲಿಕ್ಕೆ ಇವತ್ತು ವಯೋವೃದ್ಧರು ಮತಗಟ್ಟೆಗೆ ಬರ್ಲಿಕ್ಕಾಗೋದಿಲ್ಲ, ಮತ್ತು ಅಂಗವಿಕಲರು ಸಹ ಮತಗಟ್ಟೆಗೆ ಬರ್ಲಿಕ್ಕಾಗಲ್ಲ. ಅಂತವರ.